ನಮಸ್ಕಾರ ಗೆಳೆಯರೇ, ಎಲ್ಲರಿಗೂ ಮುಂಜಾನೆಯ ಶುಭಾಶಯಗಳು. ಇವತ್ತಿನ ಪ್ರೀ ಮಾರ್ಕೆಟ್ ಅನಾಲಿಸಿಸ್ ಮಾಡುವ ಮುಂಚೆ ಗ್ಲೋಬಲ್ ಮಾರ್ಕೆಟ್ ಏನಾಗಿದೆ ಅಂತೇಳಿ ನೋಡಬೇಕಾಗತ್ತೆ. ಇವತ್ತಿನ ಗ್ಲೋಬಲ್ ಮಾರ್ಕೆಟ್ ಬಂದು ಏನಾಗಿದೆ ಅಂದ್ರೆ ನೆಗೆಟಿವ್ ಅಲ್ಲಿ ಕ್ಲೋಸ್ ಆಗಿದೆ, ಓಕೆನಾ? ಸೊ ನೆಗೆಟಿವ್ ಅಲ್ಲಿ ಕ್ಲೋಸ್ ಆದ್ರೆ ನಮ್ಮ ಇಂಡಿಯನ್ ಮಾರ್ಕೆಟ್ಗೆ ಏನ್ ಎಫೆಕ್ಟ್ ಆಗುತ್ತೆ ಅಂತೇಳಿ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಸೊ ಏನಾಗುತ್ತಂದ್ರೆ ಇವತ್ತು ಮಾರ್ಕೆಟ್, ನಮ್ಮ ಇಂಡಿಯನ್ ಮಾರ್ಕೆಟ್ ಏನಾಗುತ್ತಂದ್ರೆ ಸ್ವಲ್ಪ ಏನಾಗುತ್ತೆ, ಕೆಳಗಡೆ ಫ್ಲಾಟ್ ಅಲ್ಲಿ ಓಪನ್ ಆಗಿ, ಸೊ ನೆಕ್ಸ್ಟ್ ಏನಾಗುತ್ತಂದ್ರೆ ಪ್ರೈಸ್ ಏನಾಗುತ್ತೆ, ರಿವರ್ಸಲ್ ಆಗುತ್ತೆ. ಸೊ ರಿವರ್ಸಲ್ ಆಗಿ ಎಲ್ಲಿವರೆಗೆ ಹೋಗುತ್ತಂದ್ರೆ ಲಿಕ್ವಿಡಿಟಿ ಏರಿಯಾವರೆಗೂ ಹೋಗುವಂತ ಚಾನ್ಸಸ್ ತುಂಬಾನೇ ಇರುತ್ತೆ. 90% ಪ್ರೈಸ್ ಏನಾಗುತ್ತಂದ್ರೆ ಲಿಕ್ವಿಡಿಟಿ ಏರಿಯಾವರೆಗೂ 100% ಅಥವಾ 90% ಹೋಗ್ಲೇಬೇಕು, ಓಕೆನಾ? ಸೊ ಅದನ್ನು ಕ್ಲಿಯರ್ ಆಯ್ತಂದ್ರೆ ನೆಕ್ಸ್ಟ್ ಪ್ರೈಸ್ ಏನಾಗುತ್ತಂದ್ರೆ ಅಗೇನ್ ಪ್ರೈಸ್ ಏನಾಗುತ್ತಂದ್ರೆ ಸೆಲ್ಲಿಂಗ್ ಬರುವಂತ ಚಾನ್ಸಸ್ ಇರುತ್ತೆ, ಓಕೆನಾ? So any time selling side confirmation ಬಂತಂದ್ರೆ ನಾವೇನ್ ಮಾಡ್ಬೋದು, ಸೆಲ್ಲಿಂಗ್ ಸೈಡ್ ಹೋಗ್ಬೋದಾಗಿರುತ್ತೆ, ಓಕೆನಾ? ಸೊ ಫಸ್ಟ್ ಏನಾಗಿರುತ್ತೆ ಅಂದ್ರೆ ಫಸ್ಟ್ ಟಾರ್ಗೆಟ್ ನಮ್ದು ಏನಾಗಿರುತ್ತೆ ಅಂದ್ರೆ 54,900 ಹೋಗುತ್ತೆ. ನೆಕ್ಸ್ಟ್ ಪ್ರೈಸ್ ಏನಾಗುತ್ತೆ, ಎನಿ ಟೈಮ್ ಏನಾಗುತ್ತೆ, ಸೆಲ್ಲಿಂಗ್ ಬರುವಂತ ಚಾನ್ಸಸ್ ಇರುತ್ತೆ. ಯಾಕಂದ್ರೆ ಈ ಕ್ಯಾಂಡಲ್ದಲ್ಲಿ ಸೆಲ್ಲರ್ಸ್ ಇದ್ದಾರೆ. ಸೊ ಹಾಗಾಗಿ ಏನಾಗುತ್ತೆ, ಪ್ರೈಸ್ ಕೆಳಗಡೆ ಬರುವಂತ ಚಾನ್ಸಸ್ ಇರುತ್ತೆ, ಓಕೆನಾ? ಸೊ ಎಲ್ಲಿವರೆಗೆ ಬರುತ್ತಂದ್ರೆ ನೆಕ್ಸ್ಟ್ ಪ್ರೈಸ್ ಏನಾಗುತ್ತೆ ಅಂದ್ರೆ ಕೆಳಗಡೆ ಡಿಮ್ಯಾಂಡ್ ಝೋನ್ ವರೆಗೂ ಫೋಕಸ್ ಮಾಡಬಹುದು, ಓಕೆನಾ? ಇಲ್ಲಿ ಡಿಮ್ಯಾಂಡ್ ಝೋನ್ ಬಂದ್ರೆ ಮಾತ್ರ ನಾವು ಬೈ ಮಾಡ್ಬೇಕಾಗತ್ತೆ. ವಿತೌಟ್ ಲೊಕೇಶನ್ಸ್ ಇಲ್ಲದೆ ಯಾವುದೇ ಕಾರಣಕ್ಕೂ ಟ್ರೇಡ್ ಅನ್ನ ಮಾಡ್ಲಿಕ್ಕೆ ಹೋಗಬೇಡಿ, ಓಕೆನಾ? ಯಾಕಂದ್ರೆ ಕೃಷ್ಣನು ಯಾವ ತರ ಯುದ್ಧದಲ್ಲಿ ಯಾವ ತರ ತಂತ್ರವನ್ನು ಬದಲಾಯಿಸ್ತಾನಲ್ಲ, ಯಾವ ತರ ಗೆಲುವಾಗಿ ಮಾಡ್ತಾನಲ್ಲ, ಸೊ ಅದೇ ತರ ನಾವು ಏನ್ ಮಾಡ್ಬೇಕಾಗತ್ತೆ, ಲೊಕೇಶನ್ಸ್ ಅನ್ನ ಸೆಟ್ ಮಾಡ್ಕೋಬೇಕಾಗತ್ತೆ. ಯುದ್ಧದಲ್ಲಿ ನಾವು ಕೂಡ ಗೆಲ್ಬೇಕಾಗತ್ತೆ. ಸೊ ಅದೇ ಕಾರಣಕ್ಕಾಗಿ ನಾವು ಕೂಡ ಏನ್ ಮಾಡ್ಬೇಕು, ಪ್ಲಾನ್ ಅನ್ನ ಮಾಡ್ಕೊಂಡು, ಪ್ರೀ ಪ್ಲಾನ್ ಅನ್ನ ಮಾಡ್ಕೊಂಡು ಟ್ರೇಡ್ ಅನ್ನ ಮಾಡ್ಬೇಕಂದ್ರೆ ಎಲ್ಲ ಲೊಕೇಶನ್ಸ್ ಅನ್ನ ರೆಡಿ ಆಗಿ ಇಟ್ಕೋಬೇಕಾಗತ್ತೆ, ಓಕೆನಾ? ಸೊ ವಿತೌಟ್ ಪ್ಲಾನ್ ಇಲ್ಲದೆ ಯಾವುದೋ ಕಾರಣಕ್ಕೂ ಟ್ರೇಡ್ ಅನ್ನ ಮಾಡ್ಲಿಕ್ಕೆ ಹೋಗಬೇಡಿ. So focus on only locations, okay? Location ನ ಫೋಕಸ್ ಮಾಡಿ, ಆ ಲೊಕೇಶನ್ ಮೇಲೆ ಟ್ರೇಡ್ ಅನ್ನ ಮಾಡ್ಲಿಕ್ಕೆ ಹೋಗಿ 100% ರಿಸ್ಕ್ ರಿವಾರ್ಡ್ ನ ಮೇಂಟೈನ್ ಮಾಡಿ. 100% ನಿಮ್ಗೆ ಏನಾಗುತ್ತೆ, ಟ್ರೇಡ್ ಅಲ್ಲಿ ಸಕ್ಸಸ್ ಆಗುತ್ತೆ, ಓಕೆನಾ? ಸೊ ಇದೇ ತರ ಇನ್ನೂ ಅಪ್ಡೇಟ್ ಬೇಕಂದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸ್ಕೊಡಿ. ಸೊ 100% ನಿಮಗೂ ಕೂಡ ಪ್ರಾಫಿಟೇಬಲ್ ಟ್ರೇಡರ್ ಆಗಲಿ ಅಂತ ಹೇಳ್ತಾ ಸೊ ಈ ಸೆಷನ್ ಕ್ಲೋಸ್ ಮಾಡ್ತೇವೆ. Thank you so much, ಎಲ್ಲರಿಗೂ ಧನ್ಯವಾದ.